akashavani.
ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೇ, ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆ
ಅಂತರರಾಷ್ಟ್ರೀಯ ಭೂ ದಿವಸದ ಸಂದರ್ಭದಲ್ಲಿ ಪರಿಸರದ ಮಹತ್ವ ಕುರಿತಂತೆ ಹಾಸನದ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು ಹಾಗೂ ಹಿರಿಯ ವಿಜ್ಞಾನಿ ಡಾಕ್ಟರ್ ರಾಜೇಗೌಡ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ತಾಯೇ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ತಮ್ಮೆಲ್ಲರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಾರಂಭದಲ್ಲಿ ವಿಶ್ವ ಭೂ ದಿವಸದ ಒಂದು ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ, ಇವತ್ತು ವಿಶ್ವ ಭೂ ದಿವಸದ ಸಂದರ್ಭದಲ್ಲಿ ನಾವು ನಮ್ಮ ಭೂಮಿಯ ಪರಿಸ್ಥಿತಿ ಹೇಗಿದೆ ಅನ್ನುವಂತಹ ಒಂದಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣ. ಭೂಮಿಯ ಪರಿಸ್ಥಿತಿ ಹೇಗಿದೆ, ಯಾಕೆ ಹೀಗೆ ಆಗಿದೆ ಮತ್ತು ಮುಂದಿನ ದಿವಸಗಳಲ್ಲಿ ನಾವು ಇನ್ನೂ ಚೆನ್ನಾಗಿ ಬದುಕಬೇಕು ಅಂತ ಹೇಳಿದ್ರೆ, ಭೂಮಿ ಉಳಿಬೇಕು ಅಂತ ಹೇಳಿದ್ರೆ ನಾವು ಎಷ್ಟರ ಮಟ್ಟಿಗೆ ಜಾಗೃತರಾಗಬೇಕು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನ ಮಾಡ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ಇವತ್ತು ನಮ್ಮೊಂದಿಗೆ ಇದ್ದಾರೆ ಹಾಸನದ ಕಂದಲಿಯ ಸಮೀಪ ಇರುವಂತಹ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು ಹಾಗೂ ಅಲ್ಲಿಯ ಹಿರಿಯ ವಿಜ್ಞಾನಿ ಡಾಕ್ಟರ್ ರಾಜೇಗೌಡ ಅವರು. ಡಾಕ್ಟರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ತಮಗೂ ಕೂಡ ವಿಶ್ವ ಭೂ ದಿವಸದ ಶುಭಾಶಯಗಳು.
Thank you.
ವಿಶ್ವ ಭೂ ದಿವಸವನ್ನ ಪ್ರತಿ ವರ್ಷವೂ ಕೂಡ ಆಚರಣೆಯನ್ನ ಮಾಡಲಾಗುತ್ತೆ. ಏನು ವಿಶ್ವ ಭೂ ದಿವಸ ಅಂತ ಹೇಳಿದ್ರೆ, ಯಾವತ್ತು ಇದರ ಆಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ?
ವಿಶ್ವ ಭೂದಿನ, ಪ್ರಪಂಚದ ಪೃಥ್ವಿ ದಿನ ಇವೆಲ್ಲವೂ ಒಂದೇನೆ. ಇದನ್ನ ಸಾಮಾನ್ಯವಾಗಿ ನಾವು ಏಪ್ರಿಲ್ ಇಪ್ಪತ್ತೆರಡು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾಕೆ ನಾವು ಪ್ರಪಂಚ ಪೃಥ್ವಿ ದಿನ ಅಥವಾ ವಿಶ್ವ ಭೂದಿನವನ್ನು ಆಚರಿಸ್ತೀವಿ ಅಂತಂದ್ರೆ, ಪರಿಸರದ ಸಮಸ್ಯೆಗಳ ಬಗ್ಗೆ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸೋದಕ್ಕೆ, ಮತ್ತೆ ಪರಿಸರವನ್ನು ಸಂರಕ್ಷಣೆ ಮಾಡಬೇಕು, ಯಾವ ರೀತಿ ಸಂರಕ್ಷಣೆ ಮಾಡ್ಕೋಬೇಕು, ನಾವಿರುವಂಥ ವಾತಾವರಣವನ್ನ, ಭೂಮಿಯನ್ನ ಹೇಗೆ ಸಂರಕ್ಷಿಸ್ಕೋಬೇಕು ಅಂತೇಳಿ ಜಾಗೃತಿಯನ್ನು ಮೂಡಿಸೋದಕ್ಕೆ ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೆರಡರಂದು ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈ ವರ್ಷದ ವಿಶ್ವ ಭೂದಿನದ ಅಭಿಯಾನ ಏನಂತಂದ್ರೆ ಜಲವಾಯು ಕ್ರಿಯೆ ಅಂತ.
ಹ್ಮ್ ಜಲವಾಯು ಕ್ರಿಯೆ.
ಜಲವಾಯು ಕ್ರಿಯೆ ಅಂದ್ರೆ ಶುದ್ಧವಾಯು, ಪರಿಸರ ಸ್ವಚ್ಛತೆ ಅಂತ ಅರ್ಥ.
ಹಾ ಹಾ ಹಾ
ಸೊ ಆ ಮೂಲಕ ಏನು ನಮ್ಮ ಹವಾಮಾನ ಬದಲಾವಣೆ ಆಗ್ತಾ ಇದೆ, ಜೀವ ಸಂಕುಲಗಳು ತೊಂದರೆ ಆಗ್ತಾ ಇದೆ, ಅದನ್ನ ಕಡಿಮೆ ಮಾಡಿ ಈ ಭೂಮಿಯನ್ನ ಬಹಳ ಸೇಫ್ ಆಗಿಟ್ಕೊಳ್ಳೋದು ಈ ಒಂದು ಉದ್ದೇಶ, ನಮ್ಮ ಕರ್ತವ್ಯ ಮತ್ತು ಉದ್ದೇಶ ಈ ಒಂದು ವಿಶ್ವ ಪೃಥ್ವಿ ದಿನ ಅಥವಾ ವಿಶ್ವ ಭೂದಿನದ ಉದ್ದೇಶ.
ಹ್ಮ್ ನಮ್ಮ ಕರ್ತವ್ಯ ಆಗಬೇಕು. ಹ್ಮ್ ಹ್ಮ್ ಭೂ ದಿವಸದ. ಹ್ಮ್ ಹ್ಮ್ ಯಾವ ಕಾರಣಕ್ಕಾಗಿ ನಾವು ಈ ಒಂದು ವಿಶ್ವ ಭೂ ದಿವಸವನ್ನ ಆಚರಣೆಯನ್ನ ಮಾಡ್ತೀವಿ ಮತ್ತೆ ಯಾವಾಗಿನಿಂದ ಇದು ಪ್ರಾರಂಭ ಆಯಿತು?
ಸರಿ, ಇದು ಸಾವಿರದ ಒಂಬೈನೂರ ಎಪ್ಪತ್ತು ಏಪ್ರಿಲ್ ಇಪ್ಪತ್ತೆರಡರಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಪ್ರಾರಂಭವಾಯಿತು, ಅಮೆರಿಕ.
ಹ್ಮ್ ಹ್ಮ್ ಓಹೋ
ಇದಕ್ಕಿಂತ ಮೊದಲು ಮಾರ್ಚ್ ಇಪ್ಪತ್ತೊಂದರ ನಡೀತಾ ಇತ್ತು ಇದು ವಿಶ್ವ ಭೂ ದಿನ ಅಥವಾ ಪೃಥ್ವಿ ದಿನವನ್ನ, ಪ್ರಪಂಚದ ಪೃಥ್ವಿ ದಿನವನ್ನ ಮಾರ್ಚ್ ಇಪ್ಪತ್ತೊಂದಕ್ಕೆ ಮಾಡ್ತಾ ಇದ್ರು.
ಹಾ ದಿನವನ್ನ ಮಾರ್ಚ್ ಇಪ್ಪತ್ತರಂದು. ಹಾ
ತದನಂತರ ಅದನ್ನು ಏಪ್ರಿಲ್ ಇಪ್ಪತ್ತೆರಡಕ್ಕೆ ಬದಲಾಯಿಸಿಕೊಂಡ್ರು.
ಹಾ ಹಾ
ಕಾರಣ ಇಷ್ಟೇ, ಈ ಪ್ರಪಂಚದ ಪೃಥ್ವಿ ದಿನ ಏನಿದೆ, ಈ ದಿನದಂದು ನಾವು ವಿದ್ಯಾರ್ಥಿಗಳನ್ನ ಸೇರ್ಕೊಂಡಂಗೆ ಕೆಲಸ ಮಾಡಬೇಕು, ಯಾಕೆ ಮುಂದಿನ ಪ್ರಜೆಗಳವರು.
ಹ್ಮ್ ಹ್ಮ್
ಹಾಗಾಗಿ ಏಪ್ರಿಲ್ ತಿಂಗಳಿನಲ್ಲಿ ಪರೀಕ್ಷೆ ಇರಲ್ಲ ಮಕ್ಕಳಿಗೆ, ಶಾಲೆಗಳಿಗೆ ಹಬ್ಬದ ರಜೆ ಇರಲ್ಲ, ಮತ್ತೆ ವಿದ್ಯಾರ್ಥಿಗಳು ಶಾಲೆಗಳಲ್ಲಿ ಸಿಗ್ತಾರೆ, ಮತ್ತೆ ವಾತಾವರಣ ಹಿತಕರವಾಗಿರುತ್ತೆ ಅನ್ನೋ ಉದ್ದೇಶದಿಂದ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಶುರು ಮಾಡಿಕೊಂಡಿತ್ತು, ಮಾರ್ಚ್ ಇಪ್ಪತ್ತೊಂದರಿಂದ.
ಹ್ಮ್ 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 ಹ್ಮ್
ತದನಂತರ ಈ ಒಂದು ಆಚರಣೆಯನ್ನ ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೆರಡರಂದು ಆಚರಣೆ ಮಾಡಿಕೊಂಡು ಬರ್ತಾ ಇದೆ.
ಹ್ಮ್ ಹ್ಮ್
ಆಮೇಲೆ ನೀವು ಹೇಳಿದ್ರಿ, ಇವತ್ತಿನ ಈ ಒಂದು ಭೂಮಿಯಲ್ಲಿರ್ತಕ್ಕಂಥ ಹವಾಮಾನ ಬದಲಾವಣೆಗೆ ಕಾರಣವಾಗಿರುವಂತಹ ಸಮಸ್ಯೆಗಳೇನಿದ್ದಾವೆ, ಏನ್ ಕಾರಣ ಅಂತ ಕೇಳಿದ್ರೆ, ಒಂದು ಹೆಚ್ಚುತ್ತಿರೋ ಜನಸಂಖ್ಯೆ, ಜನಸಂಖ್ಯೆ ಹೆಚ್ಚಳ ಆಗ್ತಾ ಇದೆ.
ಹೌದು ಹ್ಮ್ ಜನಸಂಖ್ಯೆ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು. ಹ್ಮ್
ಎರಡನೇದು ಮಣ್ಣಿನ ಸವಕಳಿ, ಭೂಮಿ ಫಲವತ್ತತೆಯನ್ನು ಕಳ್ಕೊಳ್ತಾ ಇದೆ.
ಹ್ಮ್
ಜನಸಂಖ್ಯೆ ಹೆಚ್ಚಾದಂಗೆ ನಾವು ಹೆಚ್ಚು ಹೆಚ್ಚು ಒತ್ತಡವನ್ನು ಹಾಕ್ತಿದೀವಿ ಭೂಮಿ ಮೇಲೆ.
ಹೌದು.
ಮೂರು, ಪರಿಸರ ಕ್ಷೀಣ ಆಗ್ತಾ ಇದೆ, ಕ್ಷೀಣಿಸ್ತಾ ಇದೆ ಪರಿಸರ.
ಹ್ಮ್ ಹ್ಮ್
ನಾವು ವಾಸ ಮಾಡುವಂತಹ ವಾತಾವರಣ ಕ್ಷೀಣಿಸ್ತಾ ಇದೆ ವರ್ಷದಿಂದ ವರ್ಷಕ್ಕೆ.
ಹ್ಮ್ ಹ್ಮ್
ಅರಣ್ಯವನ್ನು ನಾಶ ಮಾಡ್ತಾ ಇದ್ದೀವಿ, ನೀರಿನ ಮಾಲಿನ್ಯ ಆಗ್ತಾ ಇದೆ.
ಹ್ಮ್ ಹ್ಮ್
ಇವೆಲ್ಲವೂ ಸಹ ಕಾರಣ ಆಗ್ತವೆ.
ಹ್ಮ್
ಈ ಕಾರಣದಿಂದನೇ ಹವಾಮಾನ ಬದಲಾವಣೆ ಆಗ್ತಾ ಇದೆ, ಹಿತಕರವಾದ ವಾತಾವರಣ ಇಲ್ಲದ ಹಾಗೆ ಬದಲಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಪ್ರಮುಖ ಕಾರಣಗಳು ಇಂದಿನ ಈ ಒಂದು ಪರಿಸರ ಪರಿಸರ ಹಾಳಾಗ್ಲಿಕ್ಕೆ, ಭೂಮಿ ಹಾಳಾಗ್ಲಿಕ್ಕೆ ಕಾರಣಗಳು.
ಪರಿಸರ ಹಾಳಾಗ್ಲಿಕ್ಕೆ ಹ್ಮ್ ತಾವು ಹೇಳಿದ್ರಿ ಅನೇಕ ಒಂದು ಅಂಶಗಳನ್ನ, ಜನಸಂಖ್ಯೆ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು, ಮಣ್ಣು ಸವಕಳಿ ಹೊಂದ್ತಾ ಇರ್ತಕ್ಕಂಥದ್ದು, ಪರಿಸರ ಕ್ಷೀಣಿಸ್ತಾ ಇರ್ತಕ್ಕಂಥದ್ದು, ಅರಣ್ಯ ನಾಶ ಆಗ್ತಾ ಇರ್ತಕ್ಕಂಥದ್ದು, ಇದು ಹೇಗೆ ಮಾಲಿನ್ಯವನ್ನ ಉಂಟು ಮಾಡ್ತಾ ಇದೆ, ಏನು ಕಾರಣದಿಂದಾಗಿ ಇದಾಗ್ತಾ ಇದೆ?
ಹ್ಮ್ ಜನಸಂಖ್ಯೆ ಏರ್ತಾ ಹೋದಾಗೆ ಪ್ರಕೃತಿ ಸಂಪತ್ತು ಹಂಚಿಕೆ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ವಿದ್ಯುತ್ ಉತ್ಪಾದನೆ ಆಗಬೇಕು, ದೊಡ್ಡ ದೊಡ್ಡ ಜಲಾಶಯಗಳನ್ನ ಕಟ್ತೀವಿ, ಅರಣ್ಯ ಮುಚ್ಕೊಳ್ಳುತ್ತೆ, ಒಳ್ಳೆ ಫಲವತ್ತಾದ ಭೂಮಿ ಮುಚ್ಕೊಳ್ಳುತ್ತೆ, ಪಟ್ಟಣಗಳು ಬಡಾವಣೆಗಳು ನಿರ್ಮಾಣ ಆಗ್ತವೆ, ಫಲವತ್ತಾದ ಭೂಮಿ ಹಾಳಾಗ್ತದೆ, ಮರಗಿಡಗಳನ್ನ ಕಡೀತಾರೆ ಬಡಾವಣೆಗಳ ನಿರ್ಮಾಣಕ್ಕೋಸ್ಕರ.
ಹ್ಮ್ ಹೌದು. ಹೌದು ಹ್ಮ್ ಹ್ಮ್
ಆಹಾರ ಉತ್ಪಾದನೆ ಜಾಸ್ತಿ ಆಗ್ಬೇಕಾಗುತ್ತೆ ಜನಸಂಖ್ಯೆ ಜಾಸ್ತಿ ಆದಂಗೆ.
ಹ್ಮ್ ಹೌದು.
ಸೊ ಕಾಡುಗಳನ್ನ ನಾಶ ಮಾಡ್ತೀವಿ, ಎಲ್ಲರಿಗೂ ಭೂಮಿಯನ್ನು ಹಂಚ್ತೀವಿ, ಕೃಷಿ ಭೂಮಿಯನ್ನು ಜಾಸ್ತಿ ಮಾಡ್ಕೋತಾ ಹೋಗ್ತೀವಿ.
ಹ್ಮ್ ಹ್ಮ್
ಈ ರೀತಿಯಾಗಿ ಭೂಮಿ ಮೇಲೆ ಒತ್ತಡ ಜಾಸ್ತಿ ಆಗ್ತದೆ ಜನಸಂಖ್ಯೆ ಜಾಸ್ತಿ ಆದ್ರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಪ್ರಪಂಚದಲ್ಲಿ ನೋಡಬೇಕು ಅಂತಂದ್ರೆ ನಮ್ಮ ದೇಶದಲ್ಲಿ ಶೇಕಡ ಎರಡು ಪಾಯಿಂಟ್ ನಾಲ್ಕರಷ್ಟು ಭೂಮಿ ಇದೆ ಪ್ರಪಂಚಕ್ಕೆ ಹೋಲಿಕೆ ಮಾಡಿದ್ರೆ.
ಹ್ಮ್
ಅದರ ಮೇಲೆ ಶೇಕಡ ಹದಿನೆಂಟು ಜನ ಅವಲಂಬಿತರಾಗಿದ್ದಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಭೂಮಿ ಮೇಲೆ ಒತ್ತಡ ಇದೆ ಆಕ್ಚುಲಿ.
ಹೌದು.
ಆಮೇಲೆ ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ನೀರಿನ ಕೊರತೆ ಬೀಳುತ್ತೆ, ಭೂಮಿ ಬರಡಾಗ್ತಾ ಹೋಗ್ತದೆ.
ಹ್ಮ್ ಹೌದು.
ಜಾಸ್ತಿ ಜಾಸ್ತಿ ರಸಗೊಬ್ಬರಗಳನ್ನ, ಕೀಟನಾಶಕಗಳನ್ನ ಹಾಕಿ ಜಾಸ್ತಿ ಉತ್ಪಾದನೆ ಮಾಡಕ್ ಹೋಗ್ತೀವಿ, ಎಲ್ಲರೂ ಹೊಟ್ಟೆ ತುಂಬಿಸ್ಬೇಕಲ್ಲ.
ಹ್ಮ್ ಹ್ಮ್ ಹೌದು.
ಸೊ ಭೂಮಿ ಬರಡಾಗ್ತಾ ಹೋಗ್ತದೆ, ಫಲವತ್ತತೆಯನ್ನು ಕಡ್ಕೊಳ್ತಾ ಹೋಗುತ್ತೆ.
ಹ್ಮ್
ಹೆಚ್ಚು ಹೆಚ್ಚು ಭೂಮಿನ ಕೊಡಬೇಕಾಗ್ತದೆ ಜನಸಂಖ್ಯೆ ಜಾಸ್ತಿ ಆದಂಗೆ.
ಹ್ಮ್
ಕೃಷಿಗೋಸ್ಕರ ಅರಣ್ಯ ನಾಶ ಮಾಡ್ತೀವಿ, ಮತ್ತೆ ವಾಯು ಮಾಲಿನ್ಯ ಆಗ್ತದೆ ಜನಸಂಖ್ಯೆ ಜಾಸ್ತಿ ಆದಂಗೆ.
ಹ್ಮ್
ಪಟ್ಟಣಗಳು ಜಾಸ್ತಿ ನಿರ್ಮಾಣ ಆಗ್ತದೆ, ಹೆಚ್ಚು ಹೊಗೆ ಬರ್ತದೆ, ಹೆಚ್ಚು ವಾಹನಗಳಾಗ್ತವೆ.
ಹ್ಮ್ ಹ್ಮ್ ಹೌದು.
ನಾವು ಕೃಷಿಗೋಸ್ಕರ ನಾವು ಅರಣ್ಯಕ್ಕೆ ಅಥವಾ ಕಾಡಿಗೆ ಬೆಂಕಿ ಇಡ್ತೀವಿ.
ಹ್ಮ್
ಈ ರೀತಿ ಮಾಲಿನ್ಯ ಜಾಸ್ತಿ ಆಗ್ತದೆ, ವಾಯು ಮಾಲಿನ್ಯ ಜಾಸ್ತಿ ಆಗ್ತದೆ, ಮತ್ತೆ ನೀರು ಮಾಲಿನ್ಯ ಜಾಸ್ತಿ ಆಗ್ತದೆ.
ಹ್ಮ್
ಬಡಾವಣೆಗಳ ನಿರ್ಮಾಣ, ಪಟ್ಟಣಗಳ ನಿರ್ಮಾಣ, ಮನೆಗಳ ನಿರ್ಮಾಣ, ಬಂದಂತ ತ್ಯಾಜ್ಯ ನೀರು ಎಲ್ಲೋಗ್ಬೇಕು, ನೀರಿಗೆ ಹೋಗಿ ಸೇರ್ಕೋಬೇಕು, ನದಿಗೆ ಹೋಗ್ಬೇಕು, ಕೆರೆಗೆ ಹೋಗ್ಬೇಕು, ಅಲ್ಲಿ ಸಮುದ್ರಕ್ಕೆ ಹೋಗ್ಬೇಕು.
ಹ್ಮ್ ಹೌದು. ಹೋಗ್ಬೇಕು.
ಹೀಗಾಗಿ ಮಾಲಿನ್ಯ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೂ ಮಿಗಿಲಾಗಿ ನಾವು ಜನಸಂಖ್ಯೆ ಜಾಸ್ತಿ ಇದ್ದಂಗೆ ಬಡತನ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಎಲ್ಲರದನ್ನು ಬೇಡಿಕೆಗಳನ್ನ ಈಡೇರ್ಸಕ್ಕಾಗಲ್ಲ ಸರ್ಕಾರಗಳು.
ಆಗಲ್ಲ. ಹೌದು.
ಜಾಸ್ತಿ ಜನಸಂಖ್ಯೆ ಆಗ್ತಿದ್ದಂಗೆನೆ ಬಡತನ ಹೆಚ್ಚಾದಂಗೆ ಅವರಲ್ಲಿ ಸಾಮಾಜಿಕ ಪ್ರಜ್ಞೆ ಕಡಿಮೆ ಆಗ್ತಾ ಹೋಗ್ತದೆ.
ಹ್ಮ್
ಯಾಕಂದ್ರೆ ವಿದ್ಯೆ ಕಡಿಮೆ ಆಗ್ತದೆ, ಎಲ್ಲರಿಗೂ ವಿದ್ಯೆ ಕೊಡಕ್ಕಾಗಲ್ಲ ಜನಸಂಖ್ಯೆ ಜಾಸ್ತಿ ಆದ್ರೆ.
ಹ್ಮ್
ಸಾಮಾಜಿಕ ಪ್ರಜ್ಞೆ ಕಳಕಳಿ ಕಡಿಮೆ ಆಗ್ತದೆ, ಸ್ಲಮ್ಗಳು ಜಾಸ್ತಿ ಆಗ್ತವೆ, ಮತ್ತೆ ಕೊಳಕು ಶುರು ಆಗ್ತದೆ, ನೀರು ಮಾಲಿನ್ಯ, ವಾಯು ಮಾಲಿನ್ಯ, ಪರಿಸರ ಮಾಲಿನ್ಯ ಎಲ್ಲವೂ ಶುರುವಾಗ್ತವೆ.
ಹ್ಮ್ ಹ್ಮ್ ಹೌದು. ಹ್ಮ್
ಇದರಿಂದ ಆರೋಗ್ಯ ಹಾಳಾಗ್ತದೆ.
ಹ್ಮ್
ಮತ್ತೆ ಹೆಚ್ಚಾದ ಜನಸಂಖ್ಯೆ ಹೊಟ್ಟೆಪಾಡಿಗೋಸ್ಕರ ಅರಣ್ಯದ ಮೇಲೆ ಡಿಪೆಂಡ್ ಆಗ್ತಾರೆ.
ಹ್ಮ್
ಮರ ಕಡಿಯೋದಾಗ್ಲಿ, ಹಣ್ಣು ಹಂಪಲುಗಳಿಗಾಗ್ಲಿ, ಕೃಷಿಗಾಗ್ಲಿ ಅರಣ್ಯ ನಾಶ ಆಗ್ತದೆ.
ಹ್ಮ್ ಹ್ಮ್
ಗೋಮಾಳಗಳನ್ನ ಉತ್ಕೊಳ್ತವೆ.
ಹ್ಮ್
ಏನು ಪ್ರಾಣಿಗಳಿಗೋಸ್ಕರ ಇಟ್ಟಂತ ಜಾಗ ಇವತ್ತು ಕೃಷಿ ಭೂಮಿಗೆ ಹೋಗ್ತವೆ, ಬೇರೆಯವರು ಮನೆ ಕಟ್ಟಲಿಕ್ಕೆ ಉಪಯೋಗಿಸ್ತಾರೆ.
ಹ್ಮ್ ಹ್ಮ್
ಹೀಗಾಗಿ ಈ ಜನಸಂಖ್ಯೆಯಿಂದ ಬಡತನ ಜಾಸ್ತಿ ಆಗುತ್ತೆ, ಅದರ ದುಷ್ಪರಿಣಾಮ ಈ ರೀತಿ ಇರುತ್ತೆ. ಮತ್ತೆ ಜನಸಂಖ್ಯೆ ಜಾಸ್ತಿ ಆದಂಗೆ ಅರಣ್ಯ ನಾಶ ಆಗುತ್ತೆ, ಗೋಮಾಳಗಳು ಇಲ್ದಂಗೆ ಆಗ್ತದೆ. ಮತ್ತೆ ನಾವೇನ್ ಮಾಡ್ತೀವಿ, ಅವ್ರಿಗೆಲ್ಲ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಹೈಬ್ರಿಡ್ ವೆರೈಟಿಗಳನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ ಕೃಷಿಯಲ್ಲಿ.
ಹೌದು ಹೌದು.
ಹೆಚ್ಚು ಇಳುವರಿ ಕೊಡುವಂತ ತಳಿಗಳನ್ನ ನಾವು ಬೆಳಿತೀವಿ. ಅದಕ್ಕೆ ಬೇಕಾದಂತ ಹೆಚ್ಚು ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳನ್ನ ಹೊಡಿಬೇಕಾಗ್ತದೆ.
ಹ್ಮ್ ಹ್ಮ್ ಹೌದು.
ಮಣ್ಣು ಮಾಲಿನ್ಯ, ಗಾಳಿ ಮಾಲಿನ್ಯ, ನೀರಿ ಮಾಲಿನ್ಯದಿಂದ ಬಂದ್ಬಿಡ್ತದೆ ಆಕ್ಚುಲಿ, ಹೆಚ್ಚಾಗ್ತಾ ಹೋಗುತ್ತೆ.
ಮತ್ತೆ ಹೆಚ್ಚಾಗ್ತಾ ಹೋಗುತ್ತೆ ಅದು. ಹ್ಮ್ ಹ್ಮ್
ಹೀಗಾಗಿ ಈ ಜನಸಂಖ್ಯೆ ಹೆಚ್ಚಾದ್ರಿಂದ ತೊಂದರೆಗಳು ಸಾಕಷ್ಟಾಗ್ತವೆ.
ಹ್ಮ್ ಹ್ಮ್
ನಮ್ಮ ಸ್ವಾತಂತ್ರ್ಯ ಬಂದಾಗ ನಮಗೆ ಮೂವತ್ನಾಲ್ಕು ಕೋಟಿ ಜನಸಂಖ್ಯೆ ಇದ್ದಿತ್ತು ನಮ್ಮ ದೇಶದಲ್ಲಿ.
ನಮ್ಮ ದೇಶದಲ್ಲಿ. ಹ್ಮ್
ಇವತ್ತು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ,
ಹೌದು, ಮೂರ್ ನಾಲ್ಕು ಪಟ್ಟು ಹೆಚ್ಚಾಯ್ತು.
ನಾಲ್ಕು ಪಟ್ಟು ಹೆಚ್ಚು. ನೋಡಿ, ನಮಗೆ ನೂರ ನಲವತ್ತೈದು ಕೋಟಿಗೆ ಪ್ರಸ್ತುತ ಮುನ್ನೂರು ಮಿಲಿಯನ್ ಮೆಟ್ರಿಕ್ ಟನ್ ಆಹಾರ ಉತ್ಪಾದನೆ ಮಾಡಬೇಕು ನಾವು.
ಹ್ಮ್ million metric ton
ಮುನ್ನೂರ million metric ton ಆಹಾರ ಉತ್ಪಾದನೆ ಮಾಡಬೇಕು.
ಹ್ಮ್
ಏರುತ್ತಿರುವ ಜನಸಂಖ್ಯೆ ನೋಡಿದ್ರೆ ಸದ್ಯದಲ್ಲಿ ನಾವು ನೂರೈವತ್ತು ಕೋಟಿ, ನೂರ ಅರವತ್ತು ಕೋಟಿ ಜನಸಂಖ್ಯೆಯನ್ನ ತಲುಪ್ತೀವಿ.
ತಲುಪ್ತೀವಿ.
ಆಗ ನಮಗೆ ಮುನ್ನೂರ ಐವತ್ತು ಮಿಲಿಯನ್ ಮೆಟ್ರಿಕ್ ಟನ್ ಆಹಾರ ಉತ್ಪಾದನೆ ಮಾಡಬೇಕು. ಇರೋ ಭೂಮಿ ಮೇಲೆ ಒತ್ತಡ ಜಾಸ್ತಿ ಆಗ್ತದೆ, ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನ ಯೂಸ್ ಮಾಡ್ತೀವಿ, ಹೆಚ್ಚು ಕೀಟನಾಶಕಗಳನ್ನ ಯೂಸ್ ಮಾಡ್ತೀವಿ, ಒತ್ತಡ ಜಾಸ್ತಿ ಆಗ್ತದೆ, ಎಲ್ಲಾ ತರದ ಮಾಲಿನ್ಯವು ಸ್ಟಾರ್ಟ್ ಆಗ್ತದೆ,
ಜಾಸ್ತಿ ಆಗುತ್ತೆ. ಹ್ಮ್ ಹ್ಮ್ ಹೌದು. ಭೂಮಿ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ, ಜನಸಂಖ್ಯೆ ಮಾತ್ರ ಜಾಸ್ತಿ ಆಗ್ತಾ ಇರುತ್ತೆ.
ಅಷ್ಟೇ ಇರುತ್ತೆ, ಜಾಸ್ತಿ ಆಗ್ತದೆ.
ಹಾಗಾಗಿ ಜನಸಂಖ್ಯೆ ಹೆಚ್ಚಳ ಏನಾಗುತ್ತೋ ಅದಕ್ಕೆ ಪೂರಕವಾಗಿ ನಾವು ಆಹಾರವನ್ನು ಉತ್ಪಾದನೆಯನ್ನ ಮಾಡ್ಲೇಬೇಕಾಗತ್ತೆ.
ಹ್ಮ್ ಉತ್ಪಾದನೆ ಮಾಡಲೇಬೇಕಾಗ್ತದೆ ಮಾಡಲೇಬೇಕಾಗ್ತದೆ.
ಹ್ಮ್
ಆಮೇಲೆ ಈ ಜನಸಂಖ್ಯೆಯಲ್ಲಿ ಹೆಚ್ಚಳ ನೋಡೋದಾದ್ರೆ ಗ್ರಾಮಾಂತರ ಪ್ರದೇಶದಲ್ಲಿ ಸ್ವಾತಂತ್ರ್ಯಕ್ಕೂ ಇಲ್ಲಿಗೆ ಹೋಲಿಸಿದ್ರೆ ಬರೀ ಎರಡೂವರೆ ಪಟ್ಟು ಮಾತ್ರ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಗ್ರಾಮಾಂತರ ಮಟ್ಟದಲ್ಲಿ ಎರಡೂವರೆ ಪಟ್ಟು ಮಾತ್ರ.
ಹಾ
ಆದ್ರೆ ಪಟ್ಟಣದಲ್ಲಿ ನಾಲ್ಕು ಪಾಯಿಂಟ್ ಆರರಷ್ಟು ಪಟ್ಟು ಜಾಸ್ತಿ ಆಗಿದೆ ಜನಸಂಖ್ಯೆ
ಹ್ಮ್ ಯಾಕೆಂದ್ರೆ ವಲಸೆ ಪ್ರಮಾಣ ಜಾಸ್ತಿ ಆಗಿದೆ.
ಅಲ್ವಾ?
ಹೌದು.
ಮತ್ತೆ ಬರ್ತ್ ರೇಟು ಜಾಸ್ತಿ ಆಗಿದೆಯಲ್ಲ, ಮಕ್ಕಳು ಹುಟ್ಟೋದು ಜಾಸ್ತಿ ಆಗಿದೆ, ಜನಸಂಖ್ಯೆ ಅದು ವಲಸೆ ಜಾಸ್ತಿ ಆಗೋ ಜೊತೆಗೆ ಇಲ್ಲಿ ಉತ್ಪಾದನೆಯೂ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಜಾಸ್ತಿ ಆಗಿದೆ. ಹಾ ಜಾಸ್ತಿ ಆಗುತ್ತೆ.
ಇದು ಏನ್ ಕಾರಣ ಅನ್ನೋದು ಜನಸಾಮಾನ್ಯರಿಗೆ ಗೊತ್ತಿದೆ.
ಹ್ಮ್ ಹ್ಮ್
ಹಾಗಾಗಿ ದಯಮಾಡಿ ಎಚ್ಚೆತ್ಕೋಬೇಕು. ನೀವು ಆಗ್ಲೇ ಹೇಳಿದ್ರಿ, ನಮ್ಮಲ್ಲಿ ಇರ್ತಕ್ಕಂಥ ಭೂಮಿಯನ್ನ ಶೇಕಡ ನಲವತ್ಮೂರರಷ್ಟು ಕೃಷಿಗೆ ಬಳಸ್ತಾ ಇದ್ದೀವಿ ನಾವು.
ಹ್ಮ್ ಶೇಕಡ ನಲ್ವತ್ಮೂರು.
ಶೇಕಡ ನಲವತ್ಮೂರರಷ್ಟು ಕೃಷಿಗೆ ಬಳಸ್ತಾ ಇದೀವಿ.
ಹ್ಮ್
ಬೇರೆ ದೇಶಗಳಲ್ಲಿ ಇಪ್ಪತ್ತು ಅಷ್ಟೇ, ಶೇಕಡ ಇಪ್ಪತ್ತರಷ್ಟು ಅಷ್ಟೇ ಕೃಷಿ ಬಳಸೋದು.
ಓಹೋ. ಹ್ಮ್
ಬಾಕಿ ಎಲ್ಲ ಕಾಡು ಅದು ಇದು ಮರಗಿಡಗಳನ್ನ ಬೆಳೆಸ್ಕೊಂಡು ಪರಿಸರವನ್ನು ಭಾರಿ ಚೆನ್ನಾಗಿ ಇಟ್ಕೋತಾರೆ ಆಕ್ಚುಲಿ.
ಹ್ಮ್
ಹೀಗೆ ನಾವು ಕೃಷಿಗೆ ಬಳಸೋದ್ರಿಂದ ಶೇಕಡ ನಲವತ್ಮೂರರಷ್ಟು ಭೂಮಿಯನ್ನ ಮಣ್ಣು ಸವಕಳಿ ಆಗ್ತದೆ, ಉಳುಮೆ ಮಾಡ್ತಾ ಇರ್ತೀವಿ, ಮಳೆ ಹೋಯ್ತದೆ, ಕೊಚ್ಕೊಂಡು ಹೋಗ್ತದೆ.
ಹ್ಮ್ ಹ್ಮ್ ಮಾಡ್ತಾನೆ ಇರ್ತೀವಿ. ಹೌದು ಹೌದು ಹೌದು,
ಫಲವತ್ತಾದ ಮಣ್ಣು ಕೊಚ್ಕೊಂಡು ಎಲ್ಲಿ ಹೋಗ್ತದೆ? ಕೆರೆಗೆ ಹೋಗ್ಬೇಕು, ಕಾಲುವೆಗೆ ಹೋಗ್ಬೇಕು, ಅಥವಾ ಜಲಾಶಯಕ್ಕೆ ಹೋಗ್ಬೇಕು, ಸಮುದ್ರಕ್ಕೆ ಹೋಗ್ಬೇಕು, ಹೋಗ್ಲೇಬೇಕಾಗ್ತದೆ.
ಹೋಗ್ಲೇಬೇಕದು.
ಸೊ ಒಂದ್ ಕಡೆ ಭೂಮಿ ಬರಡಾಗುತ್ತೆ, ಇನ್ನೊಂದ್ ಕಡೆ ಹೂಳು ಜಾಸ್ತಿ ಆಗುತ್ತೆ.
ಹೌದು. ನೋಡಿ, ನಾನು ನೀವು ಕಂಡಂಗೆ ಗೋಮಾಳಗಳಿದ್ದೋ, ಆಯ್ತಾ, ಗುಂಡ್ತೋಪ್ಗಳಿದ್ದೋ, ಇವತ್ತು ಅವೆಲ್ಲದನ್ನು ಕೂಡ ನಾವು ಉಳುಮೆಯನ್ನ ಮಾಡ್ತಾ ಇದ್ದೀವಿ.
ಹ್ಮ್ ಹೌದು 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 ಉಳುಮೆ ಮಾಡಿದೆ, ದನಕರುಗಳಿಗೆ ಮೇಯೋದಕ್ಕೆ ಜಾಗ ಇಲ್ದಂಗೆ ಮಾಡಾಕಿದೆ.
ಹೌದು, ಜಾಗ ಇಲ್ಲ. ಹೌದು.
ಆಮೇಲೆ ಭೂಮಿ ಫಲವತ್ತತೆ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್
ಮತ್ತೆ ಕೃಷಿ ಅಂತಿದ್ದಂಗೆ ಕಲುಷಿತ ಆಗೇ ಆಗುತ್ತೆ ಭೂಮಿ.
ಹ್ಮ್ ಹ್ಮ್
ಇವೆಲ್ಲವೂ ಸಹ ಕಾರಣ ಆಗ್ತವೆ. ನೋಡಿ ಸರ್, ಒಂದು ಅಂಕಿಅಂಶದ ಪ್ರಕಾರ ಮುನ್ನೂರ ಇಪ್ಪತ್ತೆಂಟು ಪಾಯಿಂಟ್ ಏಳು ಮಿಲಿಯನ್ ಹೆಕ್ಟೇರ್ ಪ್ರದೇಶದಲ್ಲಿ ನೂರ ಎಪ್ಪತ್ತೈದು ಮಿಲಿಯನ್ ಹೆಕ್ಟೇರ್ ಪ್ರದೇಶ ಸವಕಳಿ ಪ್ರದೇಶ, ಡಿಗ್ರೇಡೆಡ್ ಸಾಯಿಲ್ಸ್ ಆಲ್ರೆಡಿ
ಹ್ಮ್ ಹ್ಮ್ ಓಹೋ ಹೋ, ಭೂಮಿಯನ್ನ ಬಳಕೆ ಮಾಡಿ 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 ಹಾ
ಮಾಡಿ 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 ಫಲವತ್ತತೆಯನ್ನು ಕಳ್ಕೊಂಡಿದೆ. ಅದನ್ನು ಸುಧಾರಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ವ್ಯವಸಾಯನೇ ಮಾಡೋಕ್ಕಾಗಲ್ಲ.
ಮಾಡಕ್ಕಾಗಲ್ಲ.
ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹ್ಮ್
ಎಲ್ಲದಕ್ಕೂ ಮೂಲ ಕಾರಣ ಜನ ಒತ್ತಡ, ಜನಸಂಖ್ಯಾ ಸ್ಫೋಟ.
ಹ್ಮ್ ಮಾಲಿನ್ಯ ಮತ್ತೆ ಒತ್ತಡ ಒತ್ತಡ, ಸ್ಫೋಟ.
ಈ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಬಹಳ ತೊಂದರೆ ಇದೆ.
ಹ್ಮ್ ಹ್ಮ್ ಆಗ್ಲೇ ಮಾತಾಡ್ತಾ ಒಂದು ಅಂಶವನ್ನು ಹೇಳಿದ್ರಿ, ಏನಪ್ಪಾ ಅಂತ ಹೇಳಿದ್ರೆ ಹವಾಮಾನ ಬದಲಾಗ್ತದೆ ಅಂತ ಹೇಳಿ. ಹವಾಮಾನ ಬದಲಾವಣೆ ಇವತ್ತು ದೊಡ್ಡ ಒಂದು ಸವಾಲಾಗಿದೆ ನಮಗೆ, ನಮ್ಮ ಮನುಕುಲಕ್ಕೆ ದೊಡ್ಡ ಸವಾಲಿದು, ಆಯ್ತಾ.
ಹೌದು ಹೌದು ಹ್ಮ್
ಅದಕ್ಕೆ ಬಹಳ ಪ್ರಮುಖವಾದಂತ ಕಾರಣ ಈ ಅರಣ್ಯವನ್ನು ನಾಶ ಮಾಡ್ತಾ ಇರೋ ಅಂತದ್ದು ಅಂತ ಹೇಳಿ, ಇದು ಸತ್ಯವ?
ಹೌದು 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 ಖಂಡಿತ ಖಂಡಿತ ಸೊ ಅರಣ್ಯ ಆಹಾರ ಕೊಡ್ತದೆ, ನೀವು ಬಿಟ್ಟಂತ ಕೆಟ್ಟ ಗಾಳಿನ ಹೀರ್ಕೋತದೆ, ನಿಮಗೆ ಬೇಕಂತ ಆಮ್ಲಜನಕವನ್ನು ಕೊಡುತ್ತೆ, ನಿಮ್ಮ ಮಣ್ಣನ್ನು ಫಲವತ್ತತೆ ಮಾಡುತ್ತೆ, ನಿಮ್ಮ ನದಿಗಳು ಹರಿಯೋದಕ್ಕೆ ವ್ಯವಸ್ಥೆ ಮಾಡುತ್ತೆ, ಬಿದ್ದಂತ ಮಳೆ ಭೂಮಿಗೆ ಇಂಗಿ ತಂಪಾಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ, ಜೈವಿಧ್ಯಕ್ಕೆ ಆಶ್ರಯ ಕೊಡುತ್ತೆ, ಎಲ್ಲವೂ ಕೊಡುತ್ತೆ.
ಹಾ ಹ್ಮ್ ಹಿರ್ಕಳತ್ತೆ, ಹ್ಮ್ ಹಾ ಹ್ಮ್ ಹ್ಮ್
ಖಂಡಿತವಾಗ್ಲೂ ಅರಣ್ಯ ನಾಶ ಹವಾಮಾನ ಬದಲಾವಣೆಗೆ ಪ್ರಮುಖ ಕಾರಣ ಹೌದು.
ಹ್ಮ್
ನೋಡಿ ಸರ್, ನಮ್ಮಲ್ಲಿ ಶೇಕಡ ಎರಡರಷ್ಟು ಮಾತ್ರ ಅರಣ್ಯ ಇದೆ ನಮ್ಮ ದೇಶದಲ್ಲಿ, ಪ್ರಪಂಚಕ್ಕೆ ಹೋಲಿಸಿದ್ರೆ.
ಹ್ಮ್ ಓ, ಪ್ರಪಂಚಕ್ಕೆ ಹೋಲಿಸಿದ್ರೆ ನಮ್ಮ ದೇಶದಲ್ಲಿ ಇರತಕ್ಕಂಥದ್ದು ಶೇಕಡ ಎರಡರಷ್ಟು ಮಾತ್ರ.
ಕೇವಲ ಕೇವಲ ಶೇಕಡ ಎರಡು ಪರ್ಸ್ ಎರಡು ಮಾತ್ರ ಅರಣ್ಯ ಇದೆ.
ಹಾ
ಅದ್ರ ಮೇಲೆ ಶೇಕಡ ಹದಿನೆಂಟರಷ್ಟು ಜನ ಅವಲಂಬಿತರಾಗಿದ್ದಾರೆ ನಮ್ಮ ಈ ಒಟ್ಟಾರೆಯಾಗಿ ಜನಸಂಖ್ಯೆಯಲ್ಲಿ ನಮ್ಮ ದೇಶದಲ್ಲಿ.
ಹ್ಮ್ ಹ್ಮ್ ಹಾ ಹಾ
ಆಕ್ಚುಲಿ ಯುನೈಟೆಡ್ ನೇಷನ್ಸ್ ರೂಲ್ಸ್ ಪ್ರಕಾರ ನಮ್ಮ ಭೂಭಾಗದಲ್ಲಿ ಮೂವತ್ಮೂರು ಪರ್ಸೆಂಟ್ ಅರಣ್ಯ ಇರಬೇಕು.
ಹ್ಮ್ ಇರಬೇಕು.
ಈಗ ನಮ್ಮಲ್ಲಿರೋದು ಶೇಕಡ ಇಪ್ಪತ್ತೊಂದು ಮಾತ್ರ.
ಓಹೋ ಹೋ.
ಇನ್ನೂ ಒಂದು ಬಹಳ ಖುಷಿ ಸುದ್ದಿ ಅಂತಂದ್ರೆ, ಇತ್ತೀಚೆಗೆ ಬಂದಂತಹ ಈ ಒಂದು ಗ್ಯಾಸ್ ವಿತರಣೆಯಿಂದಾಗಿ ಸ್ವಲ್ಪ ಮರ ಗಿಡ ಕಡಿಯೋದು ಕಡಿಮೆ ಆಗಿದೆ.
ಹ್ಮ್ ಕಡಿಮೆ ಆಗಿದೆ.
ಮೊದಲೆಲ್ಲ ಒಲೆ ಉರಿಯೋದಕ್ಕೆ ಅಥವಾ ಸೌದೆಗೋಸ್ಕರ ಮರಗಿಡಗಳನ್ನ ಅರಣ್ಯಗಳನ್ನ ಕಡಿತಾ ಇದ್ರು.
ಹ್ಮ್ ಹೌದು ಹೌದು.
ಈ ಒಂದು ಉಪಯೋಗಕಾರಿ ಸ್ಕೀಮಿಂದ ಅರಣ್ಯ ನಾಶ ಆಗೋದು ಕಡಿಮೆ ಆಗಿದೆ ಅಂತ ಸ್ವಲ್ಪ ಕಂಡು ಬರ್ತದೆ.
ಹ್ಮ್
ಆದ್ರೂ ನಾವು ಮೂವತ್ತ್ ಮೂರು ಪರ್ಸೆಂಟ್ ಅರಣ್ಯವನ್ನ ಕಾಪಾಡಲೇಬೇಕು.
ಹ್ಮ್ ಬೇಕು.
ಸರ್, ಏನಾಗ್ತದೆ, ಅರಣ್ಯ ನಾಶದಿಂದ ಮಣ್ಣು ಸವಕಳಿ ಆಗ್ತದೆ, ಮಣ್ಣಿನ ಫಲವತ್ತತೆ ಹಾಳಾಗ್ತದೆ, ಮತ್ತೆ ಇಂಗಾಲದ ಡೈಆಕ್ಸೈಡ್ ಸಮತೋಲನ ಯಾರು ಮಾಡೋರು?
ಹ್ಮ್ ಹ್ಮ್ ಅರಣ್ಯನೇ ಮಾಡ್ತಾ ಇದ್ದಿದ್ದು ಇಷ್ಟು ದಿವಸ.
ಅರಣ್ಯನೇ ಮಾಡ್ತಾ ಇದ್ದದ್ದು ಆಕ್ಚುಲಿ.
ಹೌದು.
ನಾವಾಗ್ಲಿ, ಪ್ರಾಣಿಗಳಾಗ್ಲಿ, ಪಕ್ಷಿಗಳಾಗ್ಲಿ ಬಿಟ್ಟಂತ ಇಂಗಾಲದ ಡೈಆಕ್ಸೈಡ್ ಅನ್ನ ಹೀರ್ಕೊಳ್ಳೋದು ಯಾರು?
ಹ್ಮ್
ಗಾಳಿಯಲ್ಲಿ ಇಂಗಾಲದ ಡೈಆಕ್ಸೈಡ್ ಸಮತೋಲನವನ್ನ ಕಾಪಾಡ್ಕೊಳ್ಳೋರು ಯಾರು? ಅರಣ್ಯ.
ಅರಣ್ಯ.
ಅದಿಲ್ಲ ಅಂದ್ರೆ ಕಷ್ಟ ಆಗ್ತದೆ.
ಹ್ಮ್
ನಮಗ್ ಬೇಕಾದಂತ ಆಮ್ಲಜನಕವನ್ನು ಕೊಡೋರು ಯಾರು? ಮತ್ತೆ ಇನ್ನೊಂದು ಏನಂತಂದ್ರೆ, ಅರಣ್ಯ ಇಲ್ಲ ಅಂದ್ರೆ ನೆರೆ ಮತ್ತೆ ಬರ ಶುರುವಾಗ್ತದೆ.
ಹ್ಮ್
ನೆರೆ ಹೆಂಗ್ ಶುರುವಾಗ್ತದೆ? ಅರಣ್ಯ ಇಲ್ಲ ಅಂದ್ರೆ ಮಳೆ ಹುಯ್ಯುತ್ತೆ.
ಹ್ಮ್
ಮರಗಡೆಗಳಿಲ್ಲ ಅಂತಂದ್ರೆ ನೀರು ಸಲೀಸ ಓಡೋಗುತ್ತೆ, ಹೋಗೋ ಕೊಚ್ಕೊಂಡು ಹೋಗುತ್ತೆ, ಎಲ್ಲ ಒಂದ್ ಕಡೆ ಬಂದು ಸೇರ್ಕೊಂಡಾಗ ನೆರೆ ಆಗುತ್ತೆ.
ಹ್ಮ್ ಹೌದು. ಹ್ಮ್
ಡ್ಯಾಮ್ಗಳು, ಕೆರೆಕಟ್ಟೆಗಳು ತುಂಬಿ ಒಡೆದು ಹೋಗ್ತವೆ ಆಕ್ಚುಲಿ.
ಹ್ಮ್ ಹ್ಮ್
ಹಾಗೆ ಬರ ಬರ್ತದೆ ಕೆಲವು ಟೈಮು.
ಹ್ಮ್
ಯಾವಾಗ ಬರ ಬರ್ತದೆ? ಅರಣ್ಯ ಇಲ್ದಂಗೆ ಮಳೆ ಹೊಯ್ಯಲ್ಲ, ಬರ ಬಂದೇ ಬರ್ತದೆ ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅರಣ್ಯ ಇದ್ರೆ ಏನಾಗ್ತದೆ, ಹುಯ್ದಂತ ಮಳೆನ ನೀರನ್ನ ಓಡೋದನ್ನ ನಿಧಾನವಾಗಿ ಹೋಗೋದಕ್ಕೆ, ಇಂಗೋದಕ್ಕೆ, ಭೂಮಿ ತಂಪಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ನದಿಗಳು ಕಂಟಿನ್ಯೂಸ್ ಆಗಿ ಹರಿಯೋದಕ್ಕೆ ಸಹ ಸಹಾಯ ಮಾಡುತ್ತೆ.
ಹ್ಮ್
ಹಾಗಾಗಿ ಅರಣ್ಯ ನಮಗೆ ಬಹುಪಯೋಗಿ, ನಾನಾ ಮೂಲದಲ್ಲಿ ನಮ್ಗೆ ಗೊತ್ತಿಲ್ದಾನೆ ನಮಗೆ ಕಾಪಾಡ್ತಾ ಇದೆ.
ಹ್ಮ್
ಅದಕ್ಕೆ ಹೇಳೋದು ನಾವು ವೃಕ್ಷೋ ರಕ್ಷಿತಿ ರಕ್ಷತಃ, ವೃಕ್ಷವನ್ನ ನಾವು ಕಾಪಾಡ್ಕೋಬೇಕು, ನಾವು ಕಾಪಾಡುತ್ತೆ.
ಹ್ಮ್ ಅದು ನಮ್ಮನ್ನ ಕಾಪಾಡುತ್ತೆ.
ನೋಡಿ, ನಮ್ಮ ಹಿಂದೂ ಧರ್ಮದ ಪ್ರಕಾರ ನಾವು ಕಲ್ಪವೃಕ್ಷ ಅಂತ ಹೇಳ್ತೀವಿ ಮರಗಳು.
ಹೌದು ಹೌದು.
ಅವ್ರಿಗೆ ಮೊದಲೇ ಗೊತ್ತಿತ್ತಿದೆಲ್ಲ, ಮರಗಳು ನಮಗೆ ಯಾವ ರೀತಿ ಉಪಯೋಗ ಮಾಡ್ತಾ ಇದೆ, ನಾವು ಅರಣ್ಯವನ್ನೇ ಯಾಕೆ ಪೂಜೆ ಮಾಡಬೇಕು, ಮರಗಳನ್ನೇ ಯಾಕೆ ಪೂಜೆ ಮಾಡಬೇಕು ಅಂತ ನಮ್ಮ ಪೂರ್ವಜರು ಹಿಂದೂ ಧರ್ಮದ ಪ್ರಕಾರ ನಡ್ಕೊಂಡ್ ಬರ್ತಾ ಇದ್ರು.
ಹ್ಮ್ ಹ್ಮ್
ಕಾರಣ, ಇದರಿಂದ ನಮಗೆ ಮನುಕುಲಕ್ಕೆ ಬಹಳ ಉಪಯೋಗ ಆಗ್ತದೆ ಅಂತ ಮೊದಲೇ ಮನಗಂಡಿದ್ರು ಆಕ್ಚುಲಿ.
ಉಪಯೋಗ. ಹ್ಮ್
ಸರ್, ಮತ್ತೆ ಇನ್ನೊಂದು, ಅರಣ್ಯ ಹೋಗ್ತಿದ್ದಂಗೆ ವೈವಿಧ್ಯತೆ ನಾಶ ಆಗ್ತದೆ.
ಹ್ಮ್ ಹ್ಮ್
ಒಂದು ಅರಣ್ಯ ವೈವಿಧ್ಯತೆ ಇದ್ರೆ ನಮ್ಗೆ ಆಹಾರ ಕೊಡುತ್ತೆ, ಬೇರೆ ಬೇರೆ ತರದ ಹಣ್ಣುಗಳು, ಬೇರೆ ಬೇರೆ ತರ ಹಣ್ಣುಗಳನ್ನ ಕೊಡುತ್ತೆ, ಬೇರೆ ಬೇರೆ ತರದ ಮರಗಳು ಸಿಗುತ್ತೆ, ಟಿಂಬರ್ ಸಿಗ್ತವೆ ನಮ್ಗೆ ಆಕ್ಚುಲಿ.
ಹ್ಮ್ ಹ್ಮ್
ಮತ್ತೆ ಔಷಧಿ ಸಸಿಗಳು ಸಿಗ್ತವೆ.
ಹ್ಮ್
ಏನು ನಾವು ಔಷಧಿಗಳನ್ನ ನಾವು ಸಸಿಗಳನ್ನ ಬೆಳಿತಾ ಇದ್ದೀವಿ, ಯಾವ ನಾವು ಸೃಷ್ಟಿ ಮಾಡಿದಂಥದ್ದಲ್ಲ, ಅದು ನಮ್ಮ ಪ್ರಕೃತಿ ಕೊಟ್ಟಂಥದ್ದು, ಅದೇ ಈ ಅರಣ್ಯದಲ್ಲಿರತಕ್ಕಂಥದ್ದು.
ಅಲ್ಲ. ಹೌದು. ಹ್ಮ್ ಹ್ಮ್ ಹ್ಮ್
ಅದನ್ನ ಆ ವೈವಿಧ್ಯತೆಯನ್ನು ನಾವು ಕಾಪಾಡ್ಕೋಬೇಕಾಗ್ತದೆ. ಔಷಧಿ ಬೇಕು ಅಂತಂದ್ರೆ ಔಷಧಿ ಸಸಿಗಳು, ಔಷಧಿ ಬೇಕು ಅಂದ್ರೆ ನಾವು ವೈವಿಧ್ಯತೆಯನ್ನು ಕಾಪಾಡ್ಕೋಬೇಕಾಗ್ತದೆ.
ಕಾಪಾಡ್ಕೋಬೇಕು.
ಮತ್ತೆ ಕೈಗಾರಿಕೆ ಬೇಕಾದಂತ ಕಚ್ಚಾ ವಸ್ತುಗಳು ಅರಣ್ಯದಿಂದ ಬರ್ತವೆ, ತುಂಬಾ ಪ್ರಮಾಣದಲ್ಲಿ ಬರ್ತದೆ.
ಹೌದು, ತುಂಬಾ ಪ್ರಮಾಣದಲ್ಲಿ ಬರುತ್ತದೆ.
ನೀವು ಅರಣ್ಯ ನಾಶ ಮಾಡ್ಬಿಟ್ರೆ ಕಚ್ಚಾ ವಸ್ತುವಿನ ಕೈಗಾರಿಕೆ ಹೆಂಗ್ ನಡೆಸ್ತೀರ ನೀವು?
ಹ್ಮ್ ಹ್ಮ್ ಹೌದು.
ಆ ಆಮೇಲೆ ಕೃಷಿಗೆ ಬೇಕಾದಂತ ವಸ್ತುಗಳು ಸಹ ಇಲ್ಲೇ ಬರೋದು.
ಹೌದು. ಹ್ಮ್
ಈಗ ಯಾವುದೋ ಒಂದು ರಾಗಿ ತಳಿಯನ್ನು ನಾವು ಅಭಿವೃದ್ಧಿಪಡಿಸುತ್ತೀವಿ, ಅದು ಸ್ವಲ್ಪ ವರ್ಷದ ನಂತರ ಯಾವುದೋ ಒಂದು ರೋಗಕ್ಕೆ ತುತ್ತಾಗಕ್ಕೆ ಶುರುವಾಗ್ತದೆ.
ಹ್ಮ್ ಹ್ಮ್
ಆ ರೋಗವನ್ನ ನಾವು ಅದನ್ನ ತೆಗೆದುಹಾಕಬೇಕು ಆ ತಳಿಯಿಂದ ಅಂತಂದ್ರೆ ಇನ್ನೊಂದು ಯಾವುದೋ ಕಾಡಿನಲ್ಲಿ ಬೆಳೆದಂತಹ ಕಾಡು ಜಾತಿ ರಾಗಿನ ಹುಡುಕೊಂಬರ್ಬೇಕು, ನಾವು ಹುಡುಕೊಂಬಂದು ಕ್ರಾಸ್ ಮಾಡಬೇಕು.
ರಾಗಿಯನ್ನೇ ಹ್ಮ್ ತಂದು ಅದನ್ನ ಹೌದು,
ಸೊ ನಮಗೆ ಸಂಶೋಧನೆಗೆ ಬೇಕಾದಂತ ವಸ್ತು ಎಲ್ಲಿದೆ? ಕಾಡಿನಲ್ಲೇ ಇದೆ.
ಅರಣ್ಯದಲ್ಲಿದೆ.
ಹಾಗಾಗಿ ಅದು ಒಂಥರ ನಮಗೆ ದೊಡ್ಡ ಸಂಶೋಧನಾ ಕೇಂದ್ರ ಇದ್ದಂಗೆ ಆಕ್ಚುಲಿ, ಯಾಕೆಂದ್ರೆ ವೈವಿಧ್ಯತೆ ಇರ್ತದೆ. ಹಾಗಾಗಿ ನಾವು ಅರಣ್ಯವನ್ನ ಯಾವುದೇ ಕಾರಣ ನಾಶ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಅರಣ್ಯ ನಾಶ ಆಗೋದಕ್ಕೆ ಇನ್ನೂ ಪ್ರಮುಖ ಕಾರಣ ಅಂತಂದ್ರೆ ಜಲಾಶಯಗಳನ್ನ ನಿರ್ಮಾಣ ಮಾಡ್ತೀವಿ ಸರ್.
ಹ್ಮ್ ಹೌದು.
ಸಾವಿರಾರು ಎಕರೆ ಮುಳುಗೋಗುತ್ತೆ. ಖಂಡಿತ ಜಲಾಶಯಗಳನ್ನ ನಿರ್ಮಾಣ ಮಾಡಬೇಕು, ನೀರಾವರಿ ಮಾಡಬೇಕು, ಕೃಷಿಗೆ ಅನುಕೂಲ ಮಾಡಿಕೊಡ್ಬೇಕು.
ಹ್ಮ್
ಆದ್ರೆ ಪರಿಸರವನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಎಲ್ಲಾ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೇಕು. ನಾವು ಪಶ್ಚಿಮ ಘಟ್ಟದಲ್ಲಿ ನಾವ್ ಏನ್ ಕೆಲಸ ಕಾರ್ಯಗಳನ್ನ ಮಾಡ್ಬೇಕಾದ್ರೆ, ಅಭಿವೃದ್ಧಿ ಕೆಲಸ ಮಾಡ್ಬೇಕಾದ್ರೆ ನಾವು ಪರಿಸರ ಸಂರಕ್ಷಣೆ ಮಾಡಿಕೊಂಡೇ ನಾವೆಲ್ಲ ಕೆಲಸಗಳನ್ನ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಏನಾಗ್ತದೆ, ನಾವು ಪರಿಸರ ಹಾಳು ಮಾಡಿದ್ರೆ ನಾಳೆ ಮಳೆನೇ ಇರಲ್ಲ ಅಂದ್ರೆ ನಿಮ್ ಜಲಾಶಯಗಳು ತುಂಬುತ್ತೆ, ಕಟ್ಟಿಯೇನು ಪ್ರಯೋಜನ?
ಹೌದು.
ಇವೆಲ್ಲವೂ ಸಹ ನಮ್ಮ ತಜ್ಞರು ಮನಗಂಡು ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕಾಗುತ್ತೆ. ನೋಡಿ ಸರ್, ಈಗ ಪ್ರತಿ ವರ್ಷ ನಾವು ಸಾಮಾನ್ಯವಾಗಿ ಹದಿನೈದು ಪಾಯಿಂಟ್ ಮೂರು ಬಿಲಿಯನ್ ಮರಗಳನ್ನ ಕಡಿತಾ ಬಂದಿದ್ದೀವಿ.
ಓಹೋ, ಪ್ರತಿ ವರ್ಷ
ಪ್ರತಿ ವರ್ಷ ಕಡಿತಾ ಇದೀವಿ ಪ್ರಪಂಚದಲ್ಲಿ ನಾವು.
ಹ್ಮ್
ಆಮೇಲೆ ನಾ ಈಗಾಗಲೇ ಹೇಳಿದ್ರಿ ನಮಗೆ ಅರಣ್ಯ ಪ್ರದೇಶ ನೂರ ಅರವತ್ತಾರು ಮಿಲಿಯನ್ ಟನ್ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೀರ್ಕೊಳ್ತಾ ಇದೆ,
ಹ್ಮ್ ಹೀರ್ಕೊಳ್ತಾ ಇದೆ. ಅದು ಹೀರ್ಕೊಂಡು ನಮಗೆ ಸ್ವಚ್ಛವಾದಂಥ ಗಾಳಿಯನ್ನ ನೀಡ್ತಾ ಇದೆ, ಹ್ಮ್
ಗಾಳಿಯನ್ನ ಕೊಡ್ತಾ ಇದೆ. ಮತ್ತೆ ಉಷ್ಣಾಂಶ ನಿರ್ವಹಣೆ, ಕಾಡಿರೋದ್ರಿಂದನೇ ನಮ್ಮ ತಾಪಮಾನ, ನಮ್ಮ ಉಷ್ಣಾಂಶ ಹತೋಟಿಲಿರೋದು ನಮ್ಮ ಭೂಮಿ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅದಿಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಏರ್ಪೇರ್ ಆಗ್ತದೆ.
ಹೌದು.
ಬೆಳಗ್ಗೆ ನೋಡೋ ಸಿಕ್ಕಾಪಟ್ಟೆ ಉಷ್ಣಾಂಶ, ರಾತ್ರಿ ಹೋದ್ರೆ ಸಿಕ್ಕಾಪಟ್ಟೆ ಶೀತ ಆಗ್ತದೆ.
ಹ್ಮ್
ಈ ತರ ಏರುಪೇರಾದ್ರೆ ಜೀವ ಸಂಕುಲಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ಅರಣ್ಯ ಬಹಳ ಇಂಪಾರ್ಟೆಂಟ್ ತಾಪಮಾನ ನಿರ್ವಹಣೆಗೆ. ಜೊತೆಗೆ ಗಾಳಿಯಲ್ಲಿ ತೇವಾಂಶ ಇರಬೇಕಾಗ್ತದೆ.
ಹೌದು.
ಆ ಗಾಳಿಯಲ್ಲಿ ತೇವಾಂಶ ನಿರ್ವಹಣೆ ಮಾಡೋದು ಅರಣ್ಯನೇ.
ಹ್ಮ್ ಹ್ಮ್
ಈಗ ಗಾಳಿಯಲ್ಲಿ ತೇವಾಂಶ ನೀವು ನಿರ್ವಹಣೆ ಮಾಡಲಿಲ್ಲ ಅಂದ್ರೆ, ಸರಿಯಾದ ತಾಪಮಾನ ಇಲ್ಲ ಅಂತಂದ್ರೆ ಯಾವ ಮರಗಿಡಗಳು ಹೂ ಬಿಡಲ್ಲ, ಕಾಯಿ ಕಚ್ಚಲ್ಲ, ಮತ್ತೆ ಆಹಾರ ಎಲ್ಲಿಂದ ಬರ್ತದೆ ನಮ್ಗೆ?
ಕಚ್ಚ ಹ್ಮ್
ಹಾಗಾಗಿ ಅರಣ್ಯ ಬಹಳ ಬಹಳ ಬಹು ಉಪಯೋಗಿ ಒಂದು ವಿಭಾಗ ಮನುಕುಲಕ್ಕೆ ಅಂತ ನಾನಾದ್ರೂ ಹೇಳ್ತೀನಿ ಸರ್.
ಹ್ಮ್
ಆಕ್ಚುಲಿ ಹಾಂ ಸರ್,
ಹ್ಮ್ ಹ್ಮ್ ಇದೆಲ್ಲದರ ಪರಿಣಾಮ ಇವತ್ತು ನಾವು ಉಸಿರಾಡ್ತಕ್ಕಂಥ ಗಾಳಿ ಏನಿದೆಯೋ ಇದು ಕೂಡ ಮಾಲಿನ್ಯ ಆಗ್ತಿರ್ತಕ್ಕಂಥದ್ದು.
ಹೌದು ಸರ್,
ಅನೇಕ ಹಿರಿಯರು ಹೇಳ್ತಾರೆ, ನಾವು ಅನ್ನ ಇಲ್ದನೆ ಇದ್ರೂ ಒಂದಷ್ಟು ದಿವಸ ಬದುಕ್ಬೋದು, ನೀರಿಲ್ದೇ ಇದ್ರೂ ಬದುಕ್ಬೋದು, ಗಾಳಿ ಇಲ್ದನೆ ಬದುಕ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ.
ಹೌದು ಸರ್, ಹೌದು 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 ಹೌದು
ಈ ವಾಯು ಮಾಲಿನ್ಯ ಅನ್ನುವಂಥದ್ದು ಇವತ್ತು ಎಷ್ಟರ ಮಟ್ಟಿಗೆ ಆಗಿದೆ ಅಂತ?
ಸರ್. ಈಗ ವಾಯು ಮಾಲಿನ್ಯ ತಮ್ಗೆ ಗೊತ್ತಿರೋ ಹಾಗೆ ನಮ್ಮ ಕೈಗಾರಿಕೆಗಳಿಂದ, ವಾಹನಗಳಿಂದ ನೈಟ್ರೋಜನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ, ಕಾರ್ಬನ್ ಮಾನಾಕ್ಸೈಡ್ ಬಿಡುಗಡೆ ಆಗುತ್ತೆ, ಲೆಡ್ ಬಿಡುಗಡೆ ಆಗುತ್ತೆ, ಸಲ್ಫರ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ.
ಹ್ಮ್
ಇದರಿಂದ ಏನಾಗ್ತದೆ, ಈ ಗಾಳಿಯಲ್ಲಿ ಪೂರ್ತಿ ವಿಷಕಾರಿ ಅನಿಲಗಳು ತುಂಬಿಡ್ತವೆ.
ಹ್ಮ್
ಈ ಮಾಲಿನ್ಯದಿಂದ ನಮ್ಮ ಜಿ ಡಿ ಪಿಯಲ್ಲಿ ಶೇಕಡ ನಾಲ್ಕು ಪಾಯಿಂಟ್ ಐದರಷ್ಟು ನಷ್ಟವನ್ನ ಪ್ರತಿ ವರ್ಷ ಹೊಂದ್ತಾ ಇದೀವಿ ನಾವು.
ಓಹೋ ಹೋ ಹ್ಮ್ ಐದು ಹ್ಮ್
ಜಿ ಡಿ ಪಿಯಲ್ಲಿ ನಾಲ್ಕು ಪಾಯಿಂಟ್ ಐದರಷ್ಟು ನಷ್ಟ ಅಂದ್ರೆ ಹತ್ತು ಬಿಲಿಯನ್ ಯು ಎಸ್ ಡಾಲರ್ಸ್ ಅಷ್ಟು ನಷ್ಟವನ್ನ ನಾವು ಹೊಂದ್ತಾ ಇದ್ದೀವಿ ನಮ್ಮ ದೇಶದಲ್ಲಿ. ನಾನು ಮಾತಾಡ್ತಿರೋದು ಆಕ್ಚುಲಿ.
ಹ್ಮ್ ಹ್ಮ್
ಇದು ಹೇಗಿದೆ ಅಂದ್ರೆ ಮಾಲಿನ್ಯ, ಕೆಲವು ತಜ್ಞರು ಹೇಳೋದ್ರ ಪ್ರಕಾರ ಧ್ರುವ ಪ್ರದೇಶಗಳ ಸಮೇತ ಪ್ಲಾಸ್ಟಿಕ್ ಕಾಣ್ತಾ ಇದೆ ಅಂತ. ಈಗ ಗಾಳಿಯಲ್ಲಿರೋದಂತೂ ಕಾಣಲ್ಲ ನಮ್ಗೆ, ಈ ಪ್ಲಾಸ್ಟಿಕ್ ತೇಲದಂತೂ ಗೊತ್ತಾಗುತ್ತೆ.
ಓಹೋ ಹ್ಮ್
ಐಸ್ ಕ್ಯೂಬ್ ಮೇಲೆ ನಮ್ ಪ್ಲಾಸ್ಟಿಕ್ ಹಾರಾಡ್ತವೆ ತೇಲಾಡ್ತವೆ ಅಂತಂದ್ರೆ ಮನುಷ್ಯರಿಲ್ಲ ಜಾಗದಲ್ಲೂ ಕೂಡ ಧ್ರುವ ಪ್ರದೇಶದಲ್ಲಿ ಇನ್ಯಾವ ರೀತಿ ಮಾಲಿನ್ಯ, ಯಾಕೆಂದ್ರೆ ಸಮುದ್ರಕ್ಕೆ ಹೋಗಿ ಬೀಳುತ್ತೆ, ಸಮುದ್ರ ಅಲೆಗಳು ಹೊಡ್ಕೊಂಡು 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 ಧ್ರುವ ಪ್ರದೇಶ ತಗೊಂಡೋಗಿ ಬೀಳ್ತವೆ ಆಕ್ಚುಲಿ.
ಮನುಷ್ಯರಿಲ್ಲದ ಜಾಗದಲ್ಲೂ ಕೂಡ ಹೌದು, ತಾಂಡು ಹೌದು ಹೌದು.
ಅಂದ್ರೆ ಎಷ್ಟು ಮಟ್ಟಿಗೆ ಮಾಲಿನ್ಯ ಆಗಿದೆ ಅನ್ನೋದಕ್ಕೆ ನಮ್ಮ ತಜ್ಞರು ಹೇಳ್ತಾರೆ ಸರ್.
ಹ್ಮ್
ಆಮೇಲೆ ಇನ್ನೊಂದು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ ಇದಾವಲ್ಲ, ಅವು ಸಹ ರೇಡಿಯೋ ಆಕ್ಟಿವ್ ಮೆಟೀರಿಯಲ್ನ ಲೀಕ್ ಆಗ್ತವೆ.
ಹ್ಮ್
ಗಾಳಿ ಲೀಕ್ ಆಗ್ತದೆ, ನೀರಿಗೆ ಲೀಕ್ ಆಗ್ತದೆ, ಅದು ಸಹ ಮಾಲಿನ್ಯವನ್ನು. ಅಂದ್ರೆ ಇವು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಬೇಡ ಅಂತಲ್ಲ, ಬಟ್ ಸೇಫ್ಟಿ ಮೆಜರ್ಸ್ ಬೇಕು.
ಹಾ ಹೌದು,
ಯಾವುದೇ ಕಾರಣದಿಂದ ಪರಿಸರಕ್ಕೆ ಧಕ್ಕೆ ಆಗದೆ ನೋಡ್ಕೋಬೇಕು ಅನ್ನೋದೇ ನಮ್ಮ ಉದ್ದೇಶ.
ಸುರಕ್ಷತೆಗೆ ಹೆಚ್ಚು ಮಹತ್ವವನ್ನು ಕೊಟ್ಟು ನಾವು ಮಾಡ್ಕೋಬೇಕು ಅದನ್ನು.
ಹೌದೌದೌದು ಸರ್. ಈಗ ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭೋಪಾಲ್ ದುರಂತದ ಬಗ್ಗೆ ಕೇಳಿದ್ರೆ ನೀವು.
ಹೌದು.
ಒಂದು ಕೀಟನಾಶಕ ಉತ್ಪಾದನಾ ಕಂಪನಿಯಲ್ಲಿ ಗ್ಯಾಸ್ ಲೀಕೇಜ್ ಆಗಿ ಒಂದೇ ದಿನದಲ್ಲಿ ಎಂಟು ಸಾವಿರ ಜನ ಸತ್ತೋದ್ರು.
ಹ್ಮ್
ಸಾವಿರಾರು ಜನ ಪರ್ಮನೆಂಟ್ ಆಗಿ ಊನಾಗೋದ್ರು, ಏನೂ ಮಾಡ್ಲಿಕ್ಕಾಗಂತ ಲೆಕ್ಕಕ್ಕೆ ಬಂದ್ರು.
ಹ್ಮ್ ಹ್ಮ್
ಇದು ಈ ಗಾಳಿಯಲ್ಲಿ ಹರಡಿದ್ರಿಂದನೇ ಒಂದು ದಿನದಲ್ಲೇ ಎಂಟು ಸಾವಿರ ಜನ ಸತ್ರು ಆಕ್ಚುಲಿ. ಹಾಗೆ ಈ ಜ್ವಾಲಾಮುಖಿಗಳು ಹೇಳ್ತವೆ ಸರ್.
ಹೌದು.
ಈ ಜ್ವಾಲಾಮುಖಿಯಿಂದ ಸಲ್ಫರ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ.
ಹ್ಮ್
ಈ ಸಲ್ಫರ್ ಡೈಆಕ್ಸೈಡು ಜನಗಳನ್ನ ಕೊಲ್ಲುತ್ತೆ, ಭೂಮಿಯನ್ನ ಬರಡು ಮಾಡುತ್ತೆ, ಮಹಾ ಬಹುರೂಪಿಯಾದ ಆಕ್ಚುಲಿ ನಾನಾ ತರ ತೊಂದರೆಗಳನ್ನ ಕೊಡುತ್ತೆ ಆಕ್ಚುಲಿ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಮತ್ತೆ ಹೆಚ್ಚಿನ ವಾಯು ಮಾಲಿನ್ಯವನ್ನ ಮಾಡುತ್ತೆ ಜ್ವಾಲಾಮುಖಿಗಳು.
ಹ್ಮ್ ಜ್ವಾಲಾಮುಖಿಗಳು.
ಅದ್ ಜೊತೆಗೆ ನಾವು ಈಗ ಕೋಲ್ ಆಗ್ಲಿ, ಎಣ್ಣೆನಾಗ್ಲಿ ಅಥವಾ ನ್ಯಾಚುರಲ್ ಗ್ಯಾಸ್ ಸುಡೋದ್ರಿಂದ ಸಹ ಕಾರ್ಬನ್ ಡೈಆಕ್ಸೈಡ್ ಗಾಳಿಗೆ ಬಿಡುಗಡೆ ಆಗ್ತಾ ಇದೆ, ಅದನ್ನು ಸಹ ವಾಯು ಮಾಲಿನ್ಯ ಆಗ್ತಾ ಇದೆ ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಸರ್ ನೋಡಿ ಸರ್, ಈಗ ಕಾರ್ ಆಗ್ಲಿ, ನಾವು ಏನು ಇಂಧನವನ್ನ ಸುಡ್ತೀವಲ್ಲ, ವಾಹನಗಳು ಅಂತ ಹೇಳೋಣ, ಮತ್ತೆ ಫ್ಯಾಕ್ಟರಿಯಿಂದ ನೈಟ್ರೋಜನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ, ಸಲ್ಫರ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ, ಹೈಡ್ರೋಕಾರ್ಬನ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಏನಾಗ್ತದೆ, ಗಾಳಿಯಲ್ಲಿ ಇರ್ತಕ್ಕಂಥ ನೀರಿನ ಜೊತೆ ಇದು ಮಿಕ್ಸ್ ಆಗ್ಬಿಟ್ಟು ಸ್ಮಾಗ್ ಆಗುತ್ತೆ.
ಹ್ಮ್ ಹ್ಮ್ ಹಾ ಹೌದು.
ಇಬ್ಬನಿ ಆಗಲ್ಲ, ಸ್ಮಾಗ್. ಏನಾಗ್ತದೆ, ಈಗ ಸಾಮಾನ್ಯ ಬೆಳಗಿನ ಭಾಗದಲ್ಲಿ ಇಬ್ಬನಿ ಇದ್ದಾಗ ಏನಾಗ್ತದೆ, ಉಸಿರಾಟ ಗಾಳಿಗೆ ಏನು ತೊಂದರೆ ಇಲ್ಲ, ಬೆಳಗ್ಗೆ ಹೊತ್ತು ಸ್ವಲ್ಪ ಇಬ್ಬನಿ ಇರುತ್ತೆ, ಮತ್ತೆ ಬರ್ತಾ ಕ್ಲಿಯರ್ ಆಗ್ತದೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಏನಾಗ್ತದೆ, ನೀರಿನ ಜೊತೆ ಮಿಕ್ಸ್ ಆದಾಗ ಸ್ಮಾಗ್ ಒಂಥರ ಕತ್ತಲು, ಕ್ಲೌಡ್ ಒಂಥರ ತಿಕ್ಕ ಕ್ಲೌಡ್ ಆದಂಗೆ, ಕತ್ಲೆ ಆದಂಗೆ ಆಗ್ಬಿಡ್ತದೆ.
ಹ್ಮ್ ಹ್ಮ್ ಹಾ ಹಾ
ಸೂರ್ಯನ ಕಿರಣಗಳು ಭೂಮಿಗೆ ಬರ್ದಂಗೆ ಆಗ್ಬಿಡ್ತವೆ ಆಕ್ಚುಲಿ.
ಬರ್ದಂಗಾಗತ್ತೆ ನಮಗೆ. ಒಂದು ಎರಡ್ ಮೂರು ಅಡಿ ಮುಂದಕ್ಕೂ ಏನಿದೆ ಅಂತ ಕಾಣಲ್ಲ.
ಅದು ಈ ಸ್ಮಾಗ್ ಅಂದ್ರೆ ಒಂದ್ ಕಡೆ ಕೆಮಿಕಲ್ ಇರ್ತದೆ, ಇನ್ನೊಂದ್ ಕಡೆ ನೀರ್ ಇರ್ತದೆ, ಮಿಕ್ಸ್ ಆಗ್ಬಿಟ್ಟು ತಿಕ್ಕ ಕ್ಲೌಡ್ ಫಾರ್ಮ್ ಆಗುತ್ತೆ, ಮೋಡ ಫಾರ್ಮ್ ಆಗುತ್ತೆ ಆಕ್ಚುಲಿ.
ಹಾ ಹ್ಮ್ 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 ಅಲ್ಲ.
ಇದು ಒಳ್ಳೆ ವಾತಾವರಣ ಅಲ್ಲ, ಸೂರ್ಯಕಿರಣನೂ ಬರಲ್ಲ, ಒಳ್ಳೆ ಉಸಿರಾಡ್ಲಿಕ್ಕೆ ಒಳ್ಳೆ ವಾತಾವರಣನೂ ಅಲ್ಲ ಆಕ್ಚುಲಿ.
ಹ್ಮ್ ಹ್ಮ್
ಇದರಿಂದ ಬಹಳ ತೊಂದರೆ ಆಗ್ತದೆ ಆಕ್ಚುಲಿ. ಮತ್ತೆ ಇನ್ನು ಹೇಗೆ ಭೂಮಿ ಮಾಲಿನ್ಯ ಆಗ್ತಾ ಇದೆ? ನಾವು ಕಸ ಕಡ್ಡಿಗಳನ್ನ, ಕ್ಯಾನ್ಗಳನ್ನ, ಗ್ಲಾಸ್ಗಳನ್ನ, ಹಳೆ ವಾಹನಗಳ ಬಿಡಿ ಪಾರ್ಟ್ಗಳನ್ನ ಎಲ್ಲವೂ ತಂದು ಹಾಕ್ತೀವಿ, ಪ್ಲಾಸ್ಟಿಕ್ ಅನ್ನ ಎಲ್ಲವೂ ತಂದು ಮಣ್ಣು ಮಣ್ಣು ಸೇರಿಸ್ತದೆ.
ಎಲ್ಲದನ್ನು ಮಣ್ಣಿಗೆ ಸೇರ್ಸ ಅಂತ ಪ್ರಯತ್ನ. ಹ್ಮ್
ಇನ್ನೂ ಒಂದಂತಂದ್ರೆ ದುರಂತ ಅಂತಂದ್ರೆ ಪೂಜೆ ಪುರಸ್ಕರಣಗಳ ನೆಪದಲ್ಲಿ ನದಿಗಳಿಗೆ ಬೇಡವಾದೆಲ್ಲ ಎಸೆದಾರೆ.
ಎಸೆತೀವಿ.
ಇದು ಮಹಾನ್ ದುರಂತ ಆಕ್ಚುಲಿ.
ಹ್ಮ್
ನಮ್ಮ ಗುಂಡಿ ನಾವೇ ತೋಡ್ಕೊಂಡಂಗೆ ಆಕ್ಚುಲಿ.
ಹ್ಮ್
ಅದನ್ನ ಮಾಡಬಾರ್ದು ಆಕ್ಚುಲಿ. ಮತ್ತೆ ಸಿಟಿಯಿಂದ ಬಂದಂತ ಗಾರ್ಬೇಜ್ ಎಲ್ಲ ಬಂದು ನಮ್ಮ ಫಲವತ್ತಾದ ಮಣ್ಣು ಸೇರ್ಕೋತದೆ ಗೊಬ್ಬರದ ರೂಪದಲ್ಲಿ, ಆ ಗೊಬ್ಬರ ಈ ಗೊಬ್ಬರ ಅಂತಂದು ಹಾಕ್ತಾರೆ.
ಹ್ಮ್
ಮತ್ತೆ ಇನ್ನೊಂದು ಅಂತಂದ್ರೆ ಈ ಏನು ನಮಗೆ ಸಿಟಿ ಗಾರ್ಬೇಜು, ಈ ಲ್ಯಾಂಡ್ ಫಿಲ್ಸ್ ಅಂತ ಹೇಳ್ತೀವಿ, ಎಲ್ಲಿ ಹಳ್ಳ ಕೊಳ್ಳಗಳಿರುತ್ತೆ ಅದನ್ನ ಹಾಕ್ಬಿಟ್ಟು ಮುಚ್ಚಿಬಿಡ್ತಾರೆ ಆಕ್ಚುಲಿ.
ಕಸ. ಹ್ಮ್ ಮುಚ್ಬಿಡೋದು.
ಸರ್ ಮುಚ್ಚಕ್ಕೆ ಮೇಲೇನೋ ಮುಚ್ಚಿದ್ರಿ, ಆ ಗಾರ್ಬೇಜ್ ನೀವು ಲ್ಯಾಂಡ್ ಫಿಲ್ ಮಾಡ್ಬಿಟ್ಟು ಅದ್ರ ಮಣ್ಣು ಮುಚ್ಚಿರ್ತೀರಾ, ಮಳೆ ಹೋಯ್ದಿದ್ ನೀರು ಆ ಗಾರ್ಬೇಜ್ ಮೂಲಕ ಹೋಗಿದ್ದು ಎಲ್ಲಿ ಹೋಗುತ್ತೆ?
ಹ್ಮ್ ಸೇರ್ಸಿದ್ರ ಹಾ ಮತ್ತೆ ಅಂತರ್ಜಲಕ್ಕೆ ಹೋಗುತ್ತೆ.
ಅಂತರ್ಜಲಕ್ಕೆ ಹೋಗುತ್ತೆ. ಯಾರು ಕುಡಿಯೋರು?
ನಾವೇ.
ಬೇಡ. ನೀವು ಮುಚ್ಚಿಲ್ಲ, ಅದ್ರ ಮೇಲೆ ಬಿದ್ದಂತ ನೀರು ಹರಿದೋಗಿದ್ದು ನದಿ ಸೇರುತ್ತೆ, ಆ ನದಿ ನೀರು ಯಾರು ಕುಡಿಯೋರು?
ಹೌದು, ಅದನ್ನು ನಾವೇ.
ಹೀಗಾಗಿ ಭೂಮಿ ಮಾಲಿನ್ಯ ಜೊತೆಗೆ ನೀರು ಮಾಲಿನ್ಯವೂ ಆಗ್ತಾ ಇದೆ. ಆಮೇಲೆ ಸಪೋಸ್ ಅಂತ ಲ್ಯಾಂಡ್ ಫಿಲ್ ಆದ ಜಾಗದಲ್ಲಿ ನೀವು ಮರಗಿಡಗಳನ್ನ ನೆಟ್ರೆ, ಹಣ್ಣಿನ ಗಿಡ ನೆಟ್ರೆ, ಆ ಹಣ್ಣು ಗಿಡ ಹೀರ್ಕೊಂಡಂತ ಕೆಮಿಕಲ್ ಎಲ್ಲಿ ಇರ್ತದೆ? ಹಣ್ಣಲ್ಲಿ ಇರ್ತದೆ.
ಹಣ್ಣಲ್ಲಿರುತ್ತೆ, ಎಲೆಯಲ್ಲಿರುತ್ತೆ, ನಾವೇನೆ.
ತಿನ್ನೋರು ಯಾರು? ತಿನ್ನೋರು ಯಾರು ಅಲ್ವಾ? ಅಂದ್ರೆ ಇದನ್ನೇ ಬಯೋ ಅಕ್ಯುಮುಲೇಷನ್ ಅಂತ ಹೇಳ್ತಾರೆ.
ಹ್ಮ್
ಈಗ ಒಂದು ನಾವು ಪೇಪರ್ನ ಭೂಮಿ ಮೇಲೆ ಎಸ್ತರೆ ಅದು ಎರಡರಿಂದ ನಾಲ್ಕು ವಾರದಲ್ಲಿ ಕರಗುತ್ತೆ, ಗೊಬ್ಬರ ಆಗೋಗುತ್ತೆ.
ಹ್ಮ್ ಕರಗುತ್ತೆ. ಹ್ಮ್
ಕಿತ್ತಳೆ ಹಣ್ಣು ಸಿಪ್ಪೆ ಎಸ್ತರೆ ಅದು ಆರು ತಿಂಗಳ ಕರಗೋಗುತ್ತೆ ಸರ್. ಅದೇ ನೀವು ಪ್ಲಾಸ್ಟಿಕ್ ಬ್ಯಾಗ್ ಎಸ್ತರೆ ಕರಗೋದಕ್ಕೆ ಹದಿನೈದು ವರ್ಷ ಬೇಕು ಸರ್, ಹದಿನೈದು ವರ್ಷ ಬೇಕು, ಹದಿನೈದು ವರ್ಷ ಬೇಕು.
ಹ್ಮ್ ಹದಿನೈದು ವರ್ಷ. ಹ್ಮ್ ಹಾ ಹ್ಮ್ ಹ್ಮ್
ಟಿನ್ಗಳೆಸ್ತರೆ ನೂರು ವರ್ಷ ಬೇಕು ಅದು ಕರಗೋದಕ್ಕೆ. ಆಮೇಲೆ ಪ್ಲಾಸ್ಟಿಕ್ ಬಾಟ್ಲು ನೀರು ಕುಡಿತೀವಲ್ಲ, ನಾನೂರ ಐವತ್ತು ವರ್ಷ ಬೇಕು ಸರ್ ಅದು ಒಂದು ಪ್ಲಾಸ್ಟಿಕ್ ಬಾಟ್ಲು ಅದು ಕರಗೋದಕ್ಕೆ ಕರಗಲಿಕ್ಕೆ.
ಒಂದು ಪ್ಲಾಸ್ಟಿಕ್ ಬಾಟಲ್ ಕರಗ್ಲಿಕ್ಕೆ.
ಗ್ಲಾಸ್ ಬಾಟ್ಲ್ ಎಸಿತೀವಲ್ಲ, ಅದು ಐನೂರು ವರ್ಷ ಬೇಕು.
ಓಹೋ
ಮತ್ತೆ ಈ ಸ್ಟೈರೋಫಾರ್ಮ್ ಅಂತ ಹೇಳ್ತೀವಲ್ಲ ಸರ್, ಇನ್ನು ಸಾಮಾನ್ಯ ಟಿವಿಗಳಿಗೆ ಅದು ಇದು ಒಡೆದೋಗ್ದಂಗೆ ಒಂದು ಸೇಫ್ ಗಾರ್ಡ್ ತರ, ಅದು ಕರಗದೇ ಇಲ್ವಂತೆ.
ತರ. ಹಾ ಹಾ
ಪುಡು ಪುಡಿಯಾಗಿ ಮಣ್ಣಲ್ಲಿ ಇರ್ತದ್ ಬಿಟ್ರೆ ಯಾವುದೇ ಕಾರಣಕ್ಕೂ ಕರಗಲ್ಲ.
ಹಾ ಕರಗಲ್ಲ. ಹ್ಮ್
ಇಂಥವೆಲ್ಲ ಮಣ್ಣಲ್ಲಿ ಸೇರ್ಕೊಂಡ್ರೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ನೂರಾರು ವರ್ಷಗಳ ನಂತರ ಇಡೀ ಮಣ್ಣೇ ವಿಷಕಾರಿ ಆಗ್ತದೆ. ಬೇರೆ ಬೇರೆ ಯಾವ್ದು ಮಣ್ಣಿನ ಬದಲಾಗಿ, ಮಣ್ಣಿನ ಕಣಗಳ ಬದಲಾಗಿ ಬೇರೆ ಏನೋ ಕಣಗಳಿರ್ತವೆ. ಅಂತದ್ರ ಮೇಲೆ ನಾವು ಗಿಡಗಳನ್ನ ಬೆಳೆದ್ರೆ ಅಥವಾ ಆಹಾರದ ಗಿಡಗಳನ್ನ ಬೆಳೆದ್ರೆ ಖಂಡಿತವಾಗ್ಲೂ ಆಹಾರ ಸಹ ವಿಷಕಾರಿ ಆಗಿರ್ತದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ಹ್ಮ್ ಇದ್ರ ಬಗ್ಗೆ ತುಂಬಾ ಜಾಗೃತರಾಗಬೇಕಾಗಿದೆ.
ಜಾಗ ಜಾಗೃತರಾಗಬೇಕು.
ಅದರಲ್ಲೂ ಕೂಡ ವಿಶ್ವ ಭೂ ದಿವಸ ಏನಿದೆಯೋ ಈ ಸಂದರ್ಭದಲ್ಲಿ ನಾವು ಜಾಗೃತರಾಗೋಣ.
ಹೌದು ಹೌದು ಹೌದು
ಮಾನವ ಜನ್ಮ ಬಹಳ ದೊಡ್ಡದು ಅಂತ ಹೇಳಿ ಹೇಳ್ತಾರೆ.
ಹೌದು ಹೌದು ಹೌದೌದು
ಎಲ್ರಿಗೂ ಕೂಡ ಇದು ದೊರಕೋದಿಲ್ಲ. ದೊರಕಿರ ಅಂತದನ್ನ ನಾವು ನಮ್ಮ ಹಿರಿಯರು ಹೇಗೆ ಬದುಕಿ ಬಾಳಿ ಸಂಪನ್ನರಾದ್ರೋ ಇದ್ರೋ ಅದೇ ರೀತಿ ನಾವು ಕೂಡ ಬದುಕಬೇಕು, ಬಾಳ್ಬೇಕು, ನಮ್ಮ ಭೂಮಿಯನ್ನ ಉಳಿಸ್ಬೇಕು.
ಸುರಕ್ಷಿತವಾಗಿ ಇಟ್ಟೋದ್ರು. ಹಾ ಹೌದು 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 ಹೌದು.
ಈ ಒಂದು ವಿಶ್ವ ಭೂ ದಿವಸದ ಸಂದರ್ಭದಲ್ಲಿ ನಾವು ಮತ್ತಷ್ಟು ಜಾಗೃತರಾಗೋಣ, ನಮ್ಮ ಭೂಮಿಯನ್ನ ಉಳಿಸೋಣ ಅಂತ ಹೇಳ್ತಾ ಈ ವಿಶ್ವ ಭೂ ದಿವಸದ ಸಂದರ್ಭದಲ್ಲಿ ನಮ್ಮ ಭೂಮಿಯ ಪರಿಸ್ಥಿತಿಯನ್ನ ಕುರಿತು ಬಹಳ ವಿವರವಾಗಿ ತಾವು ವಿಚಾರಗಳನ್ನ ತಿಳಿಸ್ಕೊಟ್ರಿ. ನಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೇ ಋತುಮಾನ.
ಇದುವರೆಗೆ ಅಂತಾರಾಷ್ಟ್ರೀಯ ಭೂ ದಿವಸದ ಸಂದರ್ಭದಲ್ಲಿ ಪರಿಸರದ ಮಹತ್ವ ಈ ಕುರಿತಂತೆ ಹಾಸನದ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು ಹಾಗೂ ಹಿರಿಯ ವಿಜ್ಞಾನಿ ಡಾಕ್ಟರ್ ರಾಜೇಗೌಡ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ರಾಜ್ಯದ ಎಲ್ಲಾ ಕೇಂದ್ರಗಳಿಂದ ಏಕಕಾಲದಲ್ಲಿ ಪ್ರಸಾರವಾದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.